ಮಹಾಭಾರತ ಯುದ್ಧ ಆಗ್ತದ. ಮಹಾಭಾರತ ಯುದ್ಧದಲ್ಲಿ ಅನೇಕ ಯಾವ ಸೈನಿಕರು ದೇಹತ್ಯಾಗ ಮಾಡ್ತಾರೆ. ಆ ಮಹಾಭಾರತ ಯುದ್ಧ ಕೌರವರಿಗೂ ಪಾಂಡವರಿಗೂ ಯುದ್ಧ ನಡೆದಾಗ ಪಾಂಡವರ ಒಂದು ಕಡೆಯಿಂದ, ದುರ್ಯೋಧನ ಕಡೆಯಿಂದ ಅನೇಕ ಸೈನಿಕರು ಪ್ರಾಣತ್ಯಾಗ ಮಾಡ್ತಾರೆ. ಯಾರು ಆ ಯುದ್ಧದಲ್ಲಿ ತಮ್ಮ ಗಂಡನ್ನ ಕಳ್ಕೊಂಡಿರ್ತಾರೆ, ಯಾರು ತಾಯಿ ತಂದೆ ತಮ್ಮ ಮಕ್ಕಳನ್ನು ಕಳೆದುಕೊಂಡಿದ್ದಾರೆ, ಯಾರು ತಮ್ಮ ಪತಿಯನ್ನು ಕಳೆದುಕೊಂಡಿದ್ದಾರೆ, ಅಣ್ಣ ತಮ್ಮಂದಿರನ್ನು ಕಳೆದುಕೊಂಡಿದ್ದಾರೆ ಆ ಮಹಾಭಾರತ ಯುದ್ಧದಲ್ಲಿ. ಅಷ್ಟೇ ಅಲ್ಲ, ಪಾಂಡವರಿಗೆ ಗುರುಗಳಾಗಿರ್ತಕ್ಕಂಥ ದ್ರೋಣಾಚಾರ್ಯರು, ಕೃಪಾಚಾರ್ಯರು, ಪಿತಾಮಹ ಭೀಷ್ಮರು, ಇವರೆಲ್ಲರೂ ಕೂಡ ಆ ಯುದ್ಧದಲ್ಲಿ ಏನಾಗಿದ್ದಾರೆ ಅಂತಂದ್ರೆ ದೇಹತ್ಯಾಗ ಮಾಡಿದ್ದಾರೆ. ಭೀಮನ ಗದೆಯಿಂದ, ಅರ್ಜುನನ ಗದೆ ಯಾವ ಬಾಣದಿಂದ ಎಷ್ಟೋ ಸೈನಿಕರು ಏನಾಗಿದ್ದಾರೆ ಅಂತಂದ್ರೆ ಆ ಯುದ್ಧ ಭೂಮಿಯಲ್ಲಿ ಮಡಿದಿದ್ದಾರೆ. ಆದರೆ ಧರ್ಮರಾಜನಿಗೆ ತನ್ನ ರಾಜ್ಯ ದೊರಕಿತು. ಕೌರವಾದಿಗಳು ಎಲ್ಲರೂ ಏನಾದ್ರು ಅಂತಂದ್ರೆ ಸಂಪೂರ್ಣವಾಗಿ ಯುದ್ಧ ಭೂಮಿಯಲ್ಲಿ ಮರಣವನ್ನು ಅಪ್ಪಿದ್ರು. ಧರ್ಮರಾಜನಿಗೆ ಆತನ ರಾಜ್ಯ ದೊರಕಿದಾಗ ಧರ್ಮರಾಜನಿಗೆ ಶಾಂತಿ ಸಿಗುವುದಿಲ್ಲ, ನೆಮ್ಮದಿ ಇರುವುದಿಲ್ಲ. ಯಾಕೆಂತಂದ್ರೆ ಈ ನಮಗೆ ಸಿಕ್ಕಿರ್ತಕ್ಕಂಥ ಈ ರಾಜ್ಯ, ಈ ಅರಮನೆ ಇದು ಸುಮ್ಮನೆ ಸಿಕ್ಕಿರುವಂಥದ್ದಲ್ಲ. ಈ ರಾಜ್ಯವನ್ನ ಇದು ಪಡೆದುಕೊಳ್ಳಬೇಕಾದ್ರೆ ಎಷ್ಟೋ ಜನರು ಪ್ರಾಣತ್ಯಾಗ ಮಾಡಿದ್ದಾರೆ ಯುದ್ಧದಲ್ಲಿ. ಅಷ್ಟೇ ಅಲ್ಲ, ನಮ್ಮ ಗುರುಗಳಾಗಿರ್ತಕ್ಕಂಥ ದ್ರೋಣಾಚಾರ್ಯ, ಕೃಪಾಚಾರ್ಯರು, ಸಂಬಂಧಿಕರು ಮತ್ತು ಪಿತಾಮಹ ಭೀಷ್ಮರು, ಹೀಗೆ ಎಲ್ಲರೂ ಕೂಡ ಪ್ರಾಣತ್ಯಾಗ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಎಷ್ಟೋ ಜನ ತಮ್ಮ ಗಂಡಂದ್ರೆ ಕಳ್ಕೊಂಡಿದಾರಲ್ಲ, ಅವರೆಲ್ಲ ವಿಧವೆಯರಾಗಿದ್ದಾರೆ, ಮಕ್ಕಳನ್ನು ಕಳ್ಕೊಂಡಿದ್ದಾರೆ, ಅನಾಥರಾಗಿದ್ದಾರೆ. ಆ ಹೆಣ್ಣು ಮಕ್ಕಳ ಮಡಗತಕ್ಕಂಥ ಪಾಪ ನನಗೆ ಹತ್ತದ. ಆ ಎಲ್ಲಾ ಸ್ತ್ರೀಯರು ನನ್ನನ್ನು ಬೈತಾರೆ. ಅವ್ರು ನನಗೋಸ್ಕರವಾಗಿ ಧರ್ಮರಾಜ ತನ್ನ ರಾಜ್ಯವನ್ನು ಪಡೆದುಕೊಳ್ಳೋಸ್ಕರವಾಗಿ ನಮ್ಮ ಮಕ್ಕಳ ಆತನ ಜೊತೆಗೆ ಯುದ್ಧಕ್ಕೆ ಪ್ರಾಣ ತ್ಯಾಗ ಮಾಡಿದ್ರು ಅಂತೇಳಿ ಅವರ ತಾಯಿಯಂದಿರು, ಅಣ್ಣ ತಂಗಿ ತಂಗಿಯಂದಿರು, ಅಕ್ಕಂದಿರು, ಪತ್ನಿಯರು ಇವರೆಲ್ಲ ನನ್ನ ಬೈತಾರಲ್ಲ, ಬೈಯುವುದರಿಂದ ಅವರ ಅನಾಥ ಇದ್ದಾರ. ಹೀಗೆ ತಿಳ್ಕೊಂಡು ಧರ್ಮರಾಜನಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇರ್ತದೆ. ಈ ಪಾಪವನ್ನ ಹೆಂಗ ತೊಳ್ಕೊಳ್ಬೇಕು?
ನಮ್ಮ ಗುರುಗಳ ದೇಹ ಬಿಟ್ಟಿದಾರಲ್ಲ ದ್ರೋಣಾಚಾರ್ಯರು, ಕೃಪಾಚಾರ್ಯರು, ಇವರನ್ನು ಕೊಂದಿರ್ತಕ್ಕಂಥ ಪಾಪವನ್ನ ನಾ ಹೇಗೆ ತೊಳ್ಕೊಂಡು ಪವಿತ್ರ ಆಗ್ಬೇಕು, ಈ ಪಾಪದಿಂದ ನಾ ಹೇಗೆ ಮುಕ್ತಿಯನ್ನು ಹೊಂದಬೇಕು ಅಂತೇಳಿ ಯಾವ ಧರ್ಮರಾಜ ಬಹಳ ಚಿಂತೆಯನ್ನು ಮಾಡ್ತಿರ್ತಾನೆ. ಚಿಂತೆಯಿಂದ ಕೂಡಿದಾಗ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಹೇಳ್ತಾ ಇದ್ದಾನೆ, ಹೇ ಧರ್ಮರಾಜ, ನಿನ್ನ ಮನಸ್ಸಿನಲ್ಲಿ ಪಾಪ ಪ್ರಜ್ಞೆ ಕಾಣಕತ್ತದ. ಆ ಪಾಪದಿಂದ ನೀ ಮುಕ್ತಿಯನ್ನು ಹೊಂದಬೇಕಾದ್ರೆ ಭಗವಾನ್ ಶಂಕರನನ್ನು ಕುರಿತು ನೀ ಏನ್ ಮಾಡು ಅಂತಂದ್ರೆ ಪೂಜಿಸು, ಅವನನ್ನು ಆರಾಧಿಸು, ಅವನ ನಾಮಸ್ಮರಣೆಯನ್ನು ಮಾಡು. ಹೀಗೆ ಮಾಡುವುದರಿಂದ ನಿನ್ನ ಪಾಪ ದೂರ ಆಗ್ತದೆ ಅಂತ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಹೇಳಿದಾಗ ಧರ್ಮರಾಜನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಸಿಗುತ್ತದೆ. ಕೊನೆಗೆ ಕೃಷ್ಣ ಪರಮಾತ್ಮ ಈ ಲೋಕವನ್ನು ಬಿಟ್ಟು ಹೋದ್ಮೇಲೆ ಪಾಂಡವರು ಕೂಡ ಕೃಷ್ಣ ಹೋಗಿದ ನನ್ನ ಮೇಲೆ ನಾವು ಕೂಡ ಇರಬಾರ್ದು ಅಂತ ತಿಳ್ಕೊಂಡ ಸ್ವರ್ಗಾರೋಹಣಕ್ಕಾಗಿ ಹೋಗ್ತಾರೆ. ತಮ್ಮ ಎಲ್ಲಾ ರಾಜ್ಯವನ್ನ ತಮ್ಮ ಮೊಮ್ಮಗನಾಗಿರುವ ಪರೀಕ್ಷಿತ ಮಹಾರಾಜನಿಗೆ ಅದನ್ನೆಲ್ಲವನ್ನು ಒಪ್ಪಿಸಿ, ರಾಜ್ಯ ಭಾರವನ್ನು ಒಪ್ಪಿಸಿ, ಎಲ್ಲಾ ಜವಾಬ್ದಾರಿಯನ್ನು ಕೊಟ್ಟು ಅವರು ಸ್ವರ್ಗಾರೋಹಣಕ್ಕಾಗಿ ಹೋಗ್ತಾರೆ. ಹೀಗೆ ಹಿಮಾಲಯದ ಕಡೆ ಹೋಗ್ತಾರೆ. ಹಿಮಾಲಯದ ಕಡೆ ಹೋಗುವಾಗ ಭೀಮ, ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿ ಹಿಮಾಲಯದಲ್ಲಿ ಹೋಗುವಾಗ ಆ ಕಡೆಯಿಂದ ಆಕಳುಗಳು ಬರ್ತಿರ್ತವೆ. ಆಕಳುಗಳು ಬಂದು ಅಲ್ಲಿ ಏನ್ ಮಾಡ್ತವೆ ಅಂತಂದ್ರೆ ಹಚ್ಚ ಹಸಿರಾದ ಒಂದು ಹುಲ್ಲನ್ನ ಮೇಯ್ತಿರ್ತಾವೆ. ಆ ಆಕಳದ ಗುಂಪಿನಲ್ಲಿ ಒಂದು ಎತ್ತು ಇರ್ತದ. ಎತ್ತು ಅದು ಬಹಳ ಬಲಿಷ್ಠ ಇರ್ತದ, ಬಹಳ ದೊಡ್ಡ ಎತ್ತು ಇರ್ತದ ಅದು. ಧರ್ಮರಾಜ ಹೇಳ್ತಾ ಇದ್ದಾನ, ಹೇ ಭೀಮ, ಇಲ್ಲೆಲ್ಲ ಆಕಳುಗಳದಾವ, ಆದ್ರೆ ಈ ಆಕಳ ಮಧ್ಯದಲ್ಲಿ ಇಷ್ಟೊಂದು ದೊಡ್ಡದಾಗಿರ್ತಕ್ಕಂಥ ಎತ್ತದಲ್ಲ, ಇದು ಏನಿರ್ಬೇಕು? ಆ ಆಕಳ ಮಧ್ಯದ ಮಧ್ಯದಲ್ಲಿ ಇರ್ತಕ್ಕಂಥ, ಆಕಳ ನಡುವೆ ಇರ್ತಕ್ಕಂಥ ಆ ಎತ್ತನೆ ಈ ಕಡೆ ನೀನು ಏನ್ ಮಾಡು ಅಂತಂದ್ರೆ ಹೊಡೆದೋಡಿಸು ಅಂತ ಹೇಳಿದಾಗ ಭೀಮ ಆ ಎತ್ತು ಆತನಿಗೆ ಆಸ್ಕೊಳ್ಳೋದಿಲ್ಲ. ಎತ್ತ ಆತನಿಗೆ ಆಸ್ಕೊಳ್ಳದೆ ಇದ್ದಾಗ ಭೀಮ ಏನ್ ಮಾಡ್ತಾನೆ ಅಂತಂದ್ರೆ ತನ್ನ ಶರೀರವನ್ನ ಮತ್ತಷ್ಟು ಹಿಗ್ಗಿಸ್ತಾನೆ. ಹೇಗೆ ಹನುಮಂತ ಆ ಯಾವ ಸಮುದ್ರವನ್ನು ಹಾರಬೇಕಾದ್ರೆ ತನ್ನ ದೇಹವನ್ನು ಹೇಗೆ ಹಿಗ್ಗಿಸಿದಲ್ಲ, ಆ ರೀತಿಯಾಗಿ ಭೀಮನು ಕೂಡ ತನ್ನ ಶರೀರವನ್ನು ಹಿಗ್ಗಿಸ್ತಾನೆ. ಹಿಗ್ಗಿಸಿದಾಗ ಆ ಎತ್ತನ ಆಕಳ ಮಧ್ಯದಲ್ಲಿರ್ತಕ್ಕಂಥ ಆ ಎತ್ತನ್ನ ತೆಗೆದುಕೊಂಡು ಬಂದು ಈ ಕಡೆ ನಿಲ್ಲಿಸ್ತಾನೆ. ಆ ಎತ್ತಿಗೂ ಭೀಮನಿಗೂ ಯುದ್ಧ ನಡೀತದೆ.
ಆ ಯುದ್ಧ ನಡೆದಾಗ ಭೀಮ ಏನ್ ಮಾಡ್ತಾನೆ ಅಂತಂದ್ರೆ, ಅದರ ಯಾವ ಈ ಚಂಡವನ್ನು ಹಿಡಿದು ಅದರ ಜೋಡೆ ಯುದ್ಧ ಮಾಡ್ತಾನೆ. ಯುದ್ಧ ಮಾಡ್ತಾ ಹೋದಾಗ ಆ ಭೀಮನ ಕೈಯಲ್ಲಿರ್ತಕ್ಕಂಥ ರುಂಡ ಏನ್ ಮಾಡ್ತದ ಅಂತಂದ್ರೆ ಅವನ ಕೈಯಲ್ಲಿ ಉಳಿತದ, ಆ ದಡ ಶರೀರ ಎಲ್ಲವೂ ಅಲ್ಲೇ ಬೀಳ್ತದ. ಎಲ್ಲಿ? ಆ ಹಿಮಾಲಯದಲ್ಲಿ. ಆ ಎತ್ತಿನ ಶರೀರ ಎಲ್ಲವೂ ಅಲ್ಲೇ ಬೀಳ್ತದ. ಆತನ ಕೈಯಲ್ಲಿರ್ತಕ್ಕಂಥ ಏನಿದಿಷ್ಟು ಮುಖ ಅದಲ್ಲ ದಡ, ಇದು ಮುಖ, ಇದನ್ನು ತೆಗೆದುಕೊಂಡು ಜೋರಾಗಿ ಒಗಿತಾನೆ ಯಾರು? ಭೀಮ. ಅದು ಎಲ್ಲಿ ಹೋಗಿ ಬೀಳ್ತದ ಅಂತಂದ್ರೆ ನೇಪಾಳದಲ್ಲಿ ಹೋಗಿ ಬೀಳ್ತದ. ಆ ಹೋರಿಯ ಆ ಎತ್ತಿನ ಒಂದು ಈ ಮುಖ ಅದು ಅಲ್ಲಿ ಲಿಂಗ ರೂಪವಾಗಿ ಅದು ಅಲ್ಲಿ ಪರಿವರ್ತನೆ ಹೊಂದದ. ಇಲ್ಲಿ ಆ ಎತ್ತಿನ ಒಂದು ಏನು ಅಲ್ಲಿ ದಡ ಬಿದ್ದಿತ್ತಲ್ಲ, ಅಲ್ಲಿ ಶಿವ ಸಾಕ್ಷಾತ್ ಪ್ರತ್ಯಕ್ಷ ಆಗ್ತಾನೆ. ಶಿವ ಸಾಕ್ಷಾತ್ ಪ್ರತ್ಯಕ್ಷ ಆಗಿ ಅವರು ಅವರಲ್ಲಿ ಇರ್ತಕ್ಕಂಥ ಒಂದು ಶಿವನ ಮೇಲಿರ್ತಕ್ಕಂಥ ಒಂದು ಭಕ್ತಿ, ಒಂದು ಪ್ರೇಮ, ಶಿವನನ್ನೇ ಪೂಜಿಸ್ಬೇಕನ್ನೋ ಒಂದು ಅಚಲವಾದ ಏನು ದೃಢ ವಿಶ್ವಾಸ ಇತ್ತಲ್ಲ, ಅದನ್ನು ನೋಡಿ ಭಗವಾನ್ ಶಂಕರನಿಗೆ ಬಹಳ ಪ್ರೀತಿ ಆಗ್ತದೆ. ಪ್ರೀತಿ ಆದಾಗ ಭಗವಾನ್ ಶಂಕರನನ್ನ ಅತ್ಯಂತ ಪ್ರೇಮದಿಂದ ಪೂಜೆಯನ್ನು ಮಾಡ್ತಾರೆ. ಪೂಜೆಯನ್ನ ಮಾಡಿದಾಗ ಧರ್ಮರಾಜನಿಗೆ ಸಮಾಧಾನ ಆಗ್ತದೆ. ಸ್ವಯಂ ಭಗವಾನ್ ಶಂಕರ ಪ್ರತ್ಯಕ್ಷ ಆಗಿದ್ದಾನ ಈ ಎತ್ತಿನ ರೂಪದಲ್ಲಿ ಅಂತ ತಿಳ್ಕೊಂಡು ಪ್ರೀತಿಯಿಂದ ಭಕ್ತಿಯಿಂದ ಆತನ ಆರಾಧಿಸ್ತಾರೆ, ಪೂಜಿಸ್ತಾರೆ. ಅಷ್ಟೇ ಅಲ್ಲ, ಹೇ ಪರಮಾತ್ಮ, ನೀನು ಈ ಲಿಂಗ ರೂಪದಲ್ಲಿ ಇಲ್ಲಿ ವಿರಾಜಮಾನ ಆಗು ಅಂತ ಹೇಳಿದಾಗ ಅಲ್ಲಿ ಕೇದಾರೇಶ್ವರನಾಗಿ ಲಿಂಗ ರೂಪದಲ್ಲಿ ಅಲ್ಲಿ ವಿರಾಜಮಾನಾಗಿದ್ದಾನೆ ಭಗವಾನ್ ಶಂಕರ. ಆ ಎತ್ತಿನ ಶರೀರ ಎಲ್ಲದ ಜಡ ಅಂತಂದ್ರ ಕೇದಾರದಲ್ಲದ, ಆ ನೇಪಾಳದಲ್ಲಿ ಆ ಎತ್ತಿನ ಏನದ ಮುಖ ಅಲ್ಲದ. ಹೀಗೆ ಭಕ್ತರ ಸರ್ವ ದುಃಖಗಳನ್ನ, ಭಕ್ತರ ಅನೇಕ ಪಾಪಗಳನ್ನ ದೂರ ಮಾಡ್ತಕ್ಕಂಥ ಪರಮಾತ್ಮನ ಆ ಪೂಜಾ, ಆತನ ನಾಮಸ್ಮರಣೆ ಭಕ್ತರಿಗೆ ಏನ್ ಮಾಡ್ತದೆ ಅಂತಂದ್ರೆ ಸಮಾಧಾನವನ್ನು, ಶಾಂತಿಯನ್ನು ತಂದು ಕೊಡ್ತದ. ಧರ್ಮರಾಜ ಭಗವಾನ್ ಶಂಕರನನ್ನ ಪೂಜಿಸಿ ನೆಮ್ಮದಿಯಿಂದ ಶಾಂತಿ ಶಾಂತಿಯಿಂದ ಕುಡ್ಕೊಳ್ತಾನೆ ಧರ್ಮರಾಜ. ಪಾಪದಿಂದ ಬಿಡುಗಡೆಯನ್ನು ಹೊಂದುತ್ತಾನೆ. ಪಾಪ ಪ್ರಜ್ಞೆಯನ್ನು ಏನು ಕಾಡತ್ತಿತ್ತಲ್ಲ, ಆ ಪಾಪ ಪ್ರಜ್ಞೆಯಿಂದ ಬಿಡುಗಡೆ ಹೊಂದುತ್ತಾನೆ ಧರ್ಮರಾಜ. ಆ ಬಿಡುಗಡೆ ಹೊಂದಲಿಕ್ಕೆ ಭಗವಾನ್ ಶಂಕರನ ಪೂಜೆಯೇ ಕಾರಣ ಆಗ್ತದೆ.